i you ನಾವು ಬಟ್ ನಾವು ಕಮ್ಯುನಿಸ್ಟ್ ಇದ್ದೇವೆ ಕಮ್ಯುನಿಸ್ಟ್ ನೆನ್ಪಿಟ್ಕೊಳ್ರಿ ಗೋಲಿ ಹೊಂಟ್ರ ಎದು ಇದೇ ನಾವು ಭಗತ್ ಸಿಂಗ್ ಕೆ ಸಂತಾನ ಅಂಜಲ್ ನಾವ್ ಯಾರಿಗಿ ಅದಕ್ಕೆ ಯಾವ್ದರ ಹೋರಾಟದೊಳಗ ನಾವು ಬಂದೆವು ಅಂದ್ರೆ ನಾವು ಷಡ್ಯಂತ್ರ ಅಂತ ಹೇಳ್ತಿರಲ್ಲ ನೀವು ಏನ್ ಬೇಕಾದ ಹೇಳ್ರಿ ಸಾಬೀತ್ ಮಾಡ್ರಿ ನೀವು ಹೇಳಿದ್ದೆಲ್ಲ ಪ್ರಶ್ನೆ ಈಗ ನಾವು ಯಾರಿದ್ದೇವೆ ಏನಿದ್ದೇವೆ ಅನ್ನೋದಿಲ್ಲ ಓಸು ಮಂದಿಗೆ ನೀವು ಸೂಲಿಗೇರಿಸ್ತೀರ ಅಂದ್ರೆ ಸೂಲಿಗೇರಿಸ್ರಿ ನಮ್ದೇನು ತೊಂದ್ರೆ ಇಲ್ಲ ಸಾವು ಎಲ್ಲರು ಬೆನ್ನಿ ಕಟ್ಕೊಂಡು ಬಂದ್ರೆ ನಾವು ಕಣ್ಣು ಅಂದ್ರೆ ಇಟ್ಕೊಂಡು ಹೊಂಟೀವಿ ದಿನಾ ಮುಂಜಾನೆ ಹಲೋ ಹೇಳ್ತೇವೆ ಯಾರಿಗಿ ಸಾವಿಗಿ ರಾತ್ರಿ ಥ್ಯಾಂಕ್ಸ್ ನಂದು ನಿಂದು ಮತ್ತೆ ಭೇಟಿ ಆಯ್ತು ಅಂತ ಜೀವ ಕೇಳ್ತೇವೆ ನಾವು ಗೊತ್ತಾಯ್ತು ಅರ್ಥ ಆಯ್ತು ಹೀಗಾಗಿ ಇವತ್ತು ಒಂದು ವೇಳೆ ಸೌಜನ್ಯಳ ಕೇಸನ್ನು ನೀವು ಐ ಟಿಗೆ ಒಪ್ಪಿಸಿ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ನೀವು ಕೊಡಲಿಲ್ಲ ಅಂದರೆ ನನ್ನಂಥ ಊರುಗಳಲ್ಲಿ ಆಗಿರ್ತಕ್ಕಂಥ ರೇಪ್ಗಳು ಕೂಡ ಮುಚ್ಚ ಹೋಗ್ತವೆ ಅಥವಾ ತನಿಖೆ ದಿಕ್ಕು ತಪ್ಪದೆ ಅಪರಾಧಿಗಳು ಬಿಡುಗಡೆ ಆಗ್ತಾರೆ ಬಿಲ್ಕಿಸ್ ಬಾನುವನ ಪ್ರಕರಣದೊಳಗೆ ಅಪರಾಧಿಗಳಂತ ಸಾಬೀತಾಗಿ ಜೀವಾವಧಿ ಶಿಕ್ಷೆ ಕೊಟ್ಟು ಅಲ್ಲಿ ಒಬ್ಬ ಸಂಸದ ಹೇಳ್ತಾನೆ ಸನ್ನಡತೆ ಅವ್ರದ್ದು ಒಳ್ಳೆಯ ನಡತೆ ಅದ ಬ್ರಾಹ್ಮಣರು ಕೆಟ್ಟ ಕೆಲಸ ಮಾಡೋದಿಲ್ಲ ಯಾರೇ ಬ್ರಾಹ್ಮಣರು ಇದ್ರೆ ದಯವಿಟ್ಟು ಶಟ್ಕೋಬೇಡ್ರಿ ಕೈ ಮುಗಿದು ಕೇಳ್ತೀನಿ ನಮ್ಮ ಬಸವಣ್ಣ ಬ್ರಾಹ್ಮಣೇ ಇದ್ದ ಬ್ರಾಹ್ಮಣ್ಯ ಒದ್ದು ಬಂದಿದವ ಹಾಂಗ ಬರಪ್ಪಳೆ ಇದ್ರೆ ಬರ್ರಿ ನೀವು ನಮ್ಮ ದೇವರು ನಮ್ಮ ಗುರುಗಳು ಬಸವಣ್ಣ ಹೇಳನವ ಏನು ಹೇಳೋಣ ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಬ್ರಾಹ್ಮಣನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ಒಬ್ಬಿಟ್ಟು ಎಲ್ಲರೂ ಕರೆಯುತ್ತಿರುವ ರೇಖಯ್ಯ ಒಂದನೆಯ ಮರತು ನಿಂದನೆಯ ಮಾಡುತ್ತಿದ್ದೀರೇಕಯ್ಯ ಬೀದಿಯ ಮಣ್ಣ ಬಚ್ಚಲ ನೀರ ಹೊಯ್ದುಕೊಳ್ಳುವಿ ರೇಖಯ್ಯ ಕೂಡಲ ಸಂಗಮ ದೇವಯ್ಯ ನೀವು ಕಿಚ್ಚು ಅಗ್ನಿ ಸ್ವಾಹ ಪೂಜಾ ಮಾಡ್ತಿರಲ್ಲ ದೇವರಲ್ಲ ಇರಲಿ ನಾವೀ ದೇವ್ರಂತೆ ದೇವರದಲ್ಲ ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಬ್ರಾಹ್ಮಣನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ ದೇವರಂದು ಪೂಜಾ ಮಾಡತಕ್ಕಂತ ಕಿಚ್ಚು ಬೆಂಕಿ ನಿಮ್ ಮನಿಗೆ ಬೆಂಕಿ ಹತ್ತಂದ್ರ ಅವಾಗ ನಾವು ಅಗ್ನಿ ದೇವಾಯ ಸ್ವಾಹ ಅನ್ ಪೂಜೆ ಮಾಡ್ಬೇಕು ಬಾಜು ನಿಂತು ಅವಾಗ ಯಾಕೆ ಆರಿಸ್ತೀರಪ್ಪ ಯಾವ ತೋ ಮರಿ ಆರಸ್ರಿ ಆರಸ್ರಿ ಮನಿ ಸುಳ್ಳ ಬಸ್ಲಾನ್ ನೀರ್ನು ಹಾಕ್ತೀರಿ ಬೀದಾಗಿ ಮಣ್ಣನ್ನು ಹಾಕ್ತೀರಿ ಹಾಕ್ತಿರೀ ನಾಲೆ ಆಗಿನ ನೀರ್ನು ಹಾಕ್ತಿರೀ ಸಂಡಾಸದ ನೀರ್ನು ಹಾಕ್ತಿರೇ ನಿಮ್ ಅದು ಇದು ನಾ ಹೇಳಿದ್ದಲ್ಲ ಕೇಸ್ ಹಾಕಂಗಿದ್ರೆ ಬಸವಣ್ಣನ ಮ್ಯಾಗ ಹಾಕ್ಬೇಕು ಕೇಸ್ ಫಸ್ಟ್ ನನ್ನ ಮ್ಯಾಗೆಲ್ಲ ಕೇಸ್ ಹಾಕೋದು ಕೇಸ್ ಅಲ್ಲೇ ಹಾಕಬೇಕು ಸೊ ಹೀಗಾಗಿ ಸ್ನೇಹಿತರೆ ಸನ್ನಡತೆ ಅಂಥೇಳಿ ರೇಪಿಸ್ಟ್ರಿಗೆ ಬಿಡುಗಡೆ ಆಗ್ತದೆ ಆಮೇಲೆ ಜನ ಜನರ ಪ್ರವೃತ್ತಿ ಎಷ್ಟು ಹಾಳಾಗಿದೆ ಅವರು ಯುದ್ಧದಲ್ಲಿ ಗೆದ್ದು ಬಂದ ವೀರ ಶೂರರ ಹಾಗೆ ಅವರಿಗೆ ಆರತಿ ಮಾಡಿ ಬರಮಾಡಿಕೊಳ್ತಾರ ಹಾರ ಹಾಕ್ತಾರ ಪೇಡ ಹಂಚ್ತಾರ ನೀನು ಸ್ಟ್ರೈಕ್ ಮಾಡಿದಿರಲ್ಲಪ್ಪ ಬಿಲ್ಕಿಸ್ ಬಾನು ತಾಯಿ ಅಲ್ಲ ಹೆಣ್ತಿಯಲ್ಲ ರೇಪಿಸ್ಟ್ಗಳ ಬಿಡುಗಡೆ ಆದಾಗ ಸ್ಟ್ರೈಕ್ ಮಾಡಲಿಕ್ಕೆ ಏನ್ ಧಾಡಿ ಬಿಡದಿತ್ತು ಯಾಕೆ ಮಾಡ್ಲಿಲ್ಲ ನೀವು ಒಂದೇ ಅಲ್ಲ ಹೆಣ್ಣಂದ್ರೆ ಒಂದೇ ಅಲ್ಲ ಹೆಣ್ಣಂದ್ರೆ ಏನಾದ್ರೂ ಬೇರೆ ಇದೆಯಾ ನಡೆಯುವುದಂದೇ ಭೂಮಿ ಕುಡಿಯುವುದಂದೇ ನೀರು ಸುಡುವುದೊಂದೇ ಅಗ್ನಿ ಇರುತ್ತಿರೋ ನರವೇ ಕುಳಗೋತ್ರ ಎತ್ತಡದು ಸರ್ವಜ್ಞ ಒಂದೇ ತಾಯಿ ಅಲ್ವಾ ಹಾಗಾದ್ರೆ ಯಾಕೆ ಅಂಥ ರೇಪ್ಗಳ ಸಂದರ್ಭದಲ್ಲಿ ನೀವು ಆ ಪರ ಧ್ವನಿ ಎತ್ತಂಗಿಲ್ಲ ತುಮಾರ ನಿಯತ್ಮೆ ಕುಟ್ ಕಾಲ ಹೇ ಹೇಳಿದ್ರಲ್ಲ ಸರ್ ಎಂದು ಓದೋದು ಮಾಣಿ ಅಪ ಅಮಾಸಿದಿನ ಓದ್ದ ಅಂತ ಅದರ ಅರ್ಥ ಏನು ಗೊತ್ತು ಸರ್ ನಾನು ಕನ್ನಡ ಮಾಸ್ತರಿದ್ದೀನಿ ಅಮಾಶೆ ಅಂದ್ರೆ ಅದು ಹಿಂದೆ ಎಂದೋ ಸಾವಿರಾರು ವರ್ಷಗಳಿಗೆ ಹಿಂದೆ ಹುಟ್ಟಿದ್ದು ಗಾದೆ ಮಾತದು ಓದ್ತಿರಲ್ರಿ ರಾತ್ರಿ ಅಮಾಸ ದಿನ ಕತ್ಲ ಅನ್ ಇರ್ತದ ಓದ್ತಾನೆ ಬಿಡ್ತಾನ ಓದಲ್ಲವ ತನಗೇನು ಬರ್ತದ ಅದು ಗುರು ಗುರು ಅಂತ ಇರ್ತಾನೆ ಅವು ತಿಳಿತಾಳೆ ಓದ್ಯದ ಪಾರ ಅಂತ ಓದಿರಲ್ಲ ನನ್ನ ಮಗ ಅಮಾಸಿ ದಿನ ಓದ್ಲಾಕೆ ಬರಲ್ಲ ಅಮಾಸೆ ಅಂದ್ರೆ ಕತ್ತಲಿರ್ತದ ಈಗಿನ ಏನು ಲೈಟ ಪೈಟ ಇದ್ದಿಲ್ಲ ಈ ಗಾದೆ ಮಾತು ಹುಟ್ಟ ಮುಂದ ಅಮಾಸೆ ದಿನ ಓದ್ದ ಅಂದ್ರೆ ಓದ್ಲಿಲ್ಲ ಓದ್ದಂಗೆ ಸೋಂಗ್ ಮಾಡ್ದ ಹಂಗ ನಿನ್ನ ಸೌಜನ್ಯನಿಗೆ ನ್ಯಾಯ ಸೋಂಗ್ ಸೋಂಗಿತ್ತು ಡ್ರಾಮಾ ಇತ್ತು ಎಪಿಸೋಡ್ ಎಷ್ಟನೇದಿತ್ತು ಗೊತ್ತಿಲ್ಲ ನನಗೆ ಮುನಿ ಹೇಳಬೇಕು ಎಪಿಸೋಡ್ ಎಷ್ಟನೇ ಇತ್ತು ಗೊತ್ತಿಲ್ಲ ಡ್ರಾಮಾ ಇತ್ತು ನನಗೆ ಗೊತ್ತಿದೆ ಅದರ ಡೈರೆಕ್ಟರ್ ಮಾನ್ಯ ಅವರೇ ಡೈರೆಕ್ಟರ್ ಸಮೀತ್ ಪಾತ್ರವರು ಡೈಲಾಗ್ ಬರೀ ಅವ್ರ ಹರ ಹೌದಲ್ಲ ನಾ ಇದರ ಅರ್ಥ ನನಗೆ ಯಾರು ಅವ್ರ ವೈರಿಗಳಲ್ಲ ವೈಯಕ್ತಿಕವಾಗಿ ನನಗೆ ಯಾರ ಬಗ್ಗೆ ದ್ವೇಷ ಇಲ್ಲ ನನಗಿರೋದು ಇಷ್ಟೇನೆ ಹೆಣ್ಣು ಮಕ್ಕಳ ಮೇಲೆ ರೇಪ್ಗಳು ಹೆಚ್ಚು ಯಾಕೆ ಆಗ್ತಾ ಇವೆ ಆದಂಥ ರೇಪುಗಳು ಸಾಬೀತು ಯಾಕೆ ಆಗ್ತಾ ಇಲ್ಲ ತಪ್ಪಿತಸ್ಥರಿಗೆ ಶಿಕ್ಷೆ ಯಾಕೆ ಆಗ್ತಾ ಇಲ್ಲ ಯಾಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ ಅಲ್ಲೆಲ್ಲೋ ಮಣಿಪುರದೊಳಗ ಕುಕ್ಕಿ ಮತ್ತು ಮೈತಿ ಜನಾಂಗದ ನಡುವಿನ ಘರ್ಷಣೆ ಅಲ್ಲಿನೂ ಕೂಡ ಅವ್ರ ಜಗಳಕ್ಕಾಗಿ ಹೆಣ್ಮಕ್ಳೇ ಗೆಳಿತೀರಿ ಹೆಣ್ಮಕ್ಳ ಮ್ಯಾಗೆ ಅಪಮಾನ ಮಾಡ್ತೀರಿ ಯಾಕೆ ಇದನ್ನ ನಿಮ್ದೊಂದು ಪರಂಪರೆ ಅದ ಮಹಾಭಾರತದೊಳಗ ಕೌರವರಿ ಪಾಂಡವ್ರ ಜಗಳ ಎದರ್ದಿತ್ತು ರಾಜ್ಯದ್ದು ಆಸ್ತಿ ಜಗಳ ಎದ್ರ ಜಗಳ ರೀ ಕೌರವ್ರ ಪಾಂಡವ್ರ ಜಗಳ ನಮಗಿಂತ ಚೆಂದ ರಾಮಾಯಣ ಮಹಾಭಾರತ ನಿಮಗೆ ಗೊತ್ತದ ಈ ಭಾಗದವ್ರಿಗೆ ಗೊತ್ತದ ಅದ್ರಾಗ ಮಶೂರ್ ಇದ್ದೀರಿ ಶಾಣಿಯರು ಇದ್ದೀರಿ ನೀವು ನಮ್ಮ ಭಾಗದ ಜನ ನಾವು ಸುಮ್ಮನೆ ಮರಳಿದ್ದೆವು ಅದಕ್ಕಾಗಿನೇ ನಾವು ಕುತ್ ಕಟ್ಕೊಂಡು ಕಟ್ಕೊಂಡು ಬುದ್ಧಿವಂತರ ಜಿಲ್ಲೆಗೆ ಅಂತಿಕೊಂಡು ಹೇಳಿ ಪಾಪ ನಮ್ಮಲ್ಲಿ ದರ್ಶನ ಮಾಡ್ಲಿಕ್ಕೆ ಬರ್ತಾರೆ ಜನ ಮಹಾಭಾರತ ಜಗಳ ಆಗಿದ್ದೆ ಅದಕ್ಕೆ ಆಸ್ತಿ ರಾಜ್ಯದ ಹಂಚಿಕೆಗಾಗಿ ಆದ್ರೆ ಅದ್ರ ಸೇಡ್ ತೀರ್ಸ್ಕೊಂಡ್ರಿ ಅದ್ರ ಮ್ಯಾಗ ದ್ರೌಪದಿಗ್ ತಂದು ಸೀರೆ ಅದ್ರ ಮ್ಯಾಗ ಅಂದ್ರೆ ಸಿಲ್ಸಿಲ ಅದ ನಮ್ಮ ದೇಶದೊಳಗೆ ನಮ್ಮ ಪರಂಪರೆಯೊಳಗೆ ಮೈತೇ ಕುಕಿ ಜಗಳ ನಿಮ್ಮ ನಿಮ್ಮ ವೈಯಕ್ತಿಕ ಜಗಳ ಆ ಜಗಳದ ಸೇಡ ತೀರ್ಸ್ಕೊಳಕ್ಕ ಬಳಸ್ಕೊಂಡ್ರಿ ಯಾರಿಗಿ ಹೆಣ್ಮಕ್ಳಿಗೆ ಹೆಣ್ಮಕ್ಳ ಶರೀರಕ್ಕ ನಮ್ಮ ಶರೀರ ಅಂದ್ರ ರಣರಂಗ ಅಂತ ತಿಳಿದೀರ ನಮ್ಮ ಶರೀರ ಅಂದ್ರ ಪಗಡಿ ಆಡಂತ ಪಟ ಅಂತ ತಿಳಿದಿರ ಏಯ್ ಅಣ್ಣ ತಮ್ದೇ ರೇ ಅಲ್ಲಿಂದ ಹುಟ್ಟಿ ಬಂದಿರಿ ನೀವು ಒಂದಿನ ಓಸು ಮಂದಿ ಹೆಣ್ಮಕ್ಳು ನಾವು ಮಕ್ಕಳೇ ಹೆಡಂಗಿಲ್ಲ ನಿಮ್ ಸನಿನೇ ಬರಂಗಿಲ್ಲ ಡಿಸೈಡ್ ಮಾಡಿದೆ ನೋಡ್ರಿ ನನ್ನ ಮಕ್ಕಳೇ ನಿಮ್ ಗತಿ ಏನತ್ತ ಒಂದಿನ ನಾವು ಡಿಸೈಡ್ ಮಾಡಿದೆ ಅಂತ ತಿಳ್ಕೊ ನಮಗೆ ಇಂದ್ರಿಯಗಳು ಕಟ್ಟದ ಬಹಳ ಚಂದ ಗೊತ್ತದ ಮನಸ್ಸು ತಡಿ ಹಿಡ್ಕಂಬದ್ ಬಹಳ ಚಂದ ಗೊತ್ತದ ಪ್ರಾಬ್ಲಮ್ ಅದ ಹೈರಾಣ್ ನೀವೇ ಆತೀರಿ ಅದಕ್ಕೆ ಹೇಳ್ತಾ ಇದ್ದೀವಿ ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀವಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಡ್ರಿ ಆದಂಥ ಅತ್ಯಾಚಾರವನ್ನು ತಪ್ಪಿಸ್ಬೇಡ್ರಿ ಸಾಕ್ಷಿ ಮಾತಾಡಲಿಕ್ಕೆ ಸಾಧ್ಯ ಆಗ್ಬೇಕು ಹೇಳಕ್ಕೆ ಸಾಧ್ಯ ಆಗ್ಬೇಕು ಅಪ್ತೋ ಬೋಲೋ ಕಪ್ತಕ್ ಬೋಲ್ ಕೆ ಲಬ್ಸ್ ತೆರೆ ಆಜಾದ್ ಹೇ ಬೋಲ್ ತೆರೆ ಲಬ್ ಆಜಾದ್ ಹೇ ಎಸ್ ನನ್ನ ಮಾತಿಗೆ ಯಾವ ಬಂಧನಗಳಿಲ್ಲ ಸೊ ಹೀಗಾಗಿ ಇವತ್ತು ಸೌಜನ್ಯಳ ಪ್ರಕರಣ ಪದ್ಮಲತಾಳ್ ಪ್ರಕರಣ ಮತ್ತು ಇನ್ನಿತರು ನಾಲ್ಕು ನೂರಕ್ಕಿಂತ ಹೆಚ್ಚು ಕೊಲೆ ಆಗಿರ್ತಕ್ಕಂಥವುಗಳಿಗೆ ಒಂದು ತಾರ್ಕಿಕ ಅಂತ್ಯವನ್ನು ಹೇಳೇಬೇಕಾಗ್ತದೆ ಒಂದಿನ ಸಾಯದೇದ ಒಂದಿನ ಸಾಯದ ಆವ ವಿದ್ಯೆ ಕಲಿತಡೇನು ವಿದ್ಯೆ ಬೆನ್ನ ಬಿಡದೋ ಅಸನ ತೊರೆದಡೇನು ವ್ಯಸನ ಬಿಟ್ಟಡೇನು ಉಸಿರ ಹಿಡಿದಡೇನು ನೆಲ ತಳವಾರನಾದ್ರೆ ಕಳ್ಳನೆಲ್ಲಿಗೆ ಹೋಗುವನು ಕೂಡಲ್ ಚನ್ನ ಮಲ್ಲಿಕಾರ್ಜುನ ಅಕ್ಕಮಾದೇವ್ ಹೇಳ್ತಾಳೆ ಒಂದಿನ ಸಾಯದಿದೆ ಎಲ್ಲರೂ ಆವ ಭಯವಿನ್ನೇನವಾಗ ಮರಣವೇ ಮಹಾನವಮಿ ಆದವಾಗ ಕುಟ್ಟುದು ಸಾವುದು ಜೀವಭಾವದ ಭ್ರಮೆ ಸಾವೇ ಸಾವೇನವಗ ನೋವೆ ನೋವೇ ನವಗ ಇದ್ದದ್ದು ಹೋಗತಾದ ಅದು ಹೆಂಗ ಇಲ್ಲದ್ದು ಆಗತಾದ ಅದು ಹೆಂಗ ಇದ್ದದ್ದು ಹೋಗದು ಇಲ್ಲದ್ದು ಆಗದು ಇದ್ದಿದ್ದ ಅಲ್ಲ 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 ಅಂದ ಅರಿತವಾಗ ಇದು ಕಡ್ಕೊಳ ಮಡಿಯೋಳಪ್ಪನ ತತ್ವ ಪದ ಹಿಂಗಾಗಿ ಬಹಳ ಮಾತನಾಡುವ ಅವಶ್ಯಕತೆ ಇಲ್ಲ ನಮ್ಮ ಹೋರಾಟ इवत ಒಂದಿನ ಬಂದು ಮುಗಿತದ ಅಂತ ತಿಳ್ಕೋಬೇಡಿ જબતક ಜಾನ್ મેં ಸಾಸ್ હૈ જબતક જાન મેં સાસ હૈ જબતક લાલ જંડા абаદ હૈ તબતક એ સંગ્રશ જારી રહેગા એ સંગ્રશ જારી રહેગા અરે સામેવાલો થાનો આપ હમ મરને કે લિયે ડરતે નહીં હૈ આપ જીને કે લિયે ડર રહી હૈ ಆಮ್ ಮರನೆ ಕೇಳಿ ಎಡರ್ತೇನೆಯೇ ಆ ಭಿನ್ನೆ ಕೇಳಿಡರಿ ನಾವು ಸಾಯ್ಲಿಕ್ಕೆ ಅನ್ಸಲ ನೀವು ಬದುಕಲಿಕ್ಕೆ ಯಾಕೆ ಅನ್ಸಲ್ ಕತ್ತಿರುವ ನನ್ನ ಮಕ್ಕಳೇ ಹೇಳ್ರಿ ಎದ್ದೇಳ್ರಿ ಇದಕ್ಕೊಂದು ತಾರ್ಕಿಕ ಅಂತ ಬರ ವೀರಾವೇಶದ ಭಾಷಣಕ್ಕಾಗಿ ಬಂದವರಲ್ಲ ನಾವು ತಿಳ್ಕೊಳ್ರಿ ನೀವು ಭಾಷಣ ಮಾಡುವುದು ನಮ್ಮ ಪ್ರವೃತ್ತಿ ಅಲ್ಲ ಹೋರಾಟ ಸಂಘರ್ಷ ಇವು ನಮ್ಮ ಉಸಿರು ಆ ಕಾರಣಕ್ಕಾಗಿ ಎಲ್ಲಿವರೆಗೆ ಸೌಜನ್ಯಗಳನ್ನು ಎಸ್ ಐ ಟಿಗೆ ಒಪ್ಪಿಸೋದಿಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಜಾಳಿ ಇರ್ತದೆ ದಯವಿಟ್ಟು ಮಾನ್ಯ ಕರ್ನಾಟಕದಲ್ಲಿ ಜನ ಎದ್ದು ನಿಮ್ಗೆ ಓಟ್ ಹಾಕಿದ್ದಾರೆ ನೀವು ಓಟ್ ಪಡೆದಿಲ್ಲ ಜನ ಓಟ್ ಹಾಕಿದ್ದಾರೆ ನೆನ್ಪಿಟ್ಕೊಳ್ಳಿ ನೆನ್ಪಿಟ್ಕೊಳ್ಳಿ ಈಗಿನ ಸರ್ಕಾರ ನೆನ್ಪಿಟ್ಕೊಳ್ಳಿ ಜನ ಇಷ್ಟಪಟ್ಟು ಓಟ್ ಹಾಕ್ಯಾರ ಅವರು ಸಾಕಾಗಿದ್ರು ಅವ್ರು ತ್ರಾಸು ಮಾಡ್ಲಿಕ್ಕೆ ಅವ್ರು ಭಾಳ ಕಿರಿಕಿರಿ ಕೊಡ್ಲಿಕ್ಕತ್ತಿದ್ರು ಜನ ಹುಡುಕಿ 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 ಬಂದು ಓಟ್ ಹಾಕ್ಯಾರ ಹೀಗಾಗಿ ದಯವಿಟ್ಟು ಈಗಿರುವಂಥ ಪ್ರಜ್ಞಾವಂತ ಸರ್ಕಾರ ಈ ವಿಷಯದಲ್ಲಿ ದೊಡ್ಡವರು ಬಲಾಢ್ಯರು ಅನ್ನುವ ಕಾರಣಕ್ಕಾಗಿ ಜಾತಿ ಧರ್ಮ ಅನ್ನುವ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಸೌಜನ್ಯಳಿಗೆ ಅನ್ಯಾಯ ಮಾಡಕೂಡ್ದು ಅನ್ಯಾಯ ಮಾಡಲಿಕ್ಕೆ ನಾವು ಬಿಡಲ್ಲ ಯಾಕೆ ಬಿಡಲ್ಲ ಬೆಕ್ಕ ಏನು ಮಾಡಿರ್ತದ ಗೊತ್ತಾ ತಿನ್ನತನ ತಿಂದು ಎಲ್ಲ ಅದು ಕಣ್ಣು ಮುಚ್ಚಿದಂಗೆ ಹಿಂಗೆ ಕೂತಿರ್ತದೆ ಮಂದಿ ತಿಳ್ಕೊಂಡರೆ ಬೆಕ್ಕಿಗೆ ನಿದ್ದೆ ಹತ್ತಿದಂಥ ಬೆಕ್ಕ ನಿದ್ದೆ ಮಾಡಲ್ಲ ಸ್ವಲ್ಪ ಸಮಯ ಸಿಕ್ಕರೆ ಚಂಗ್ ಅಂತ ಹಾರತದೆ ತಿಳ್ಕೊರಿ ಹಂಗೆ ನಾವು ಸುಮ್ ಕೂತೇವಂದ್ರೆ ಸುಮ್ ಕೂಡಲ್ಲ ನಮ್ಮ ಕೆಲಸ ಜಾರಿ ಇರ್ತದ ದಯವಿಟ್ಟು ಸೌಜನ್ಯಳಿಗೆ ಮತ್ತು ನಡೆದಿರುವಂತ ಅಸಹಜ ಸಾವುಗಳಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗಬೇಕು ಅಲ್ಲಿ ತನಕ ನೀವಂತೂ ನಮ್ಮ ಜೊತೆಗಿರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗಿರ್ತಿರಿಲ್ಲ ಇರ್ತಿರಿಲ್ಲ ನೀವೆಲ್ಲ ನಮ್ಮ ಜೊತೆಗೆ ಎಸ್ ಮಂಜುನಾಥ ಕೈ ಮುಗಿದು ಕೇಳ್ತೀನಿ ಈ ಮಂದಿ ಬಂದಿ ನಿನಗೆ ಮನಗಿಸ್ತಾರ ನಮ್ಮ ಊರಿಗೆ ಬಾ ನಾವು ಎತ್ತರ ಇರ್ತೇವೆ ಜಾಗರಿರ್ತೇವ ಬಾ ಮಂಜುನಾಥ ಇಲ್ಲಿ ಇರಬೇಡ